ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಲಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೆ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ ಇನ್ನೂರ ಅರವತ್ತ ನಾಲ್ಕನೆಯ ಅಧ್ಯಾಯವಾದ ವಾಸ್ತುಶಾಸ್ತ್ರ ಪ್ರತಿಷ್ಠಾವಿಧಿ, ದೇವತಾ ಪ್ರತಿಷ್ಠೆಗೆ ಪ್ರಶಸ್ತವಾದ ಕಾಲ, ಕುಂಡ, ಮಂಟಪ, ವೇದಿಕೆ ಇವುಗಳ ಪ್ರಮಾಣ, ನೇತ್ರೋನ್ಮೀಲನದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಋಷಿಗಳು ಕೇಳುತ್ತಾರೆ, ಓ ಸೂತ ಮಹರ್ಷಿಗಳೇ, ಹಿಂದೆ ಹೇಳಿದ ದೇವತೆಗಳ ಪ್ರತಿಷ್ಠಾ ಕ್ರಮವನ್ನು, ಕುಂಡ, ಮಂಟಪ, ವೇದಿಕೆ ಮುಂತಾದವುಗಳ ಲಕ್ಷಣ ಪ್ರಮಾಣಾದಿಗಳನ್ನು ನಮಗೆ ಕ್ರಮವರಿತು ಹೇಳಿರಿ. ಸೂತ ಪುರಾಣಿಕರು ಹೇಳುತ್ತಾರೆ, ಶುಭಪ್ರದವಾದ ಅರ್ಚಾ ವಿಗ್ರಹಗಳ ಪ್ರತಿಷ್ಠಾ ಕ್ರಮವನ್ನು, ಕುಂಡ, ಮಂಟಪ, ವೇದಿಕೆ ಇವುಗಳ ಪ್ರಮಾಣವನ್ನು ಶಾಸ್ತ್ರೋಕ್ತವಾದ ವಿಧಾನದಲ್ಲಿ ಹೇಳುವೆನು. ಚೈತ್ರ, ಫಾಲ್ಗುಣ, ಜ್ಯೇಷ್ಠ, ವೈಶಾಖ, ಮಾಘ ಈ ಮಾಸಗಳು ಎಲ್ಲ ದೇವತೆಗಳ ಪ್ರತಿಷ್ಠೆಗೂ ಪ್ರಶಸ್ತವಾದವು. ದಕ್ಷಿಣಾಯನವು ಕಳೆದ ಮೇಲೆ ಶುಭಕರವಾದ ಶುಕ್ಲ ಪಕ್ಷದಲ್ಲಿ ಪಂಚಮಿ, ದ್ವಿತೀಯೆ, ಸಪ್ತಮಿ, ದಶಮಿ, ಹುಣ್ಣಿಮೆ, ತ್ರಯೋದಶಿ ಈ ತಿಥಿಗಳಲ್ಲಿ ಶಾಸ್ತ್ರೋಕ್ತವಾಗಿ ಪ್ರತಿಷ್ಠೆಯನ್ನು ನಡೆಸಿದರೆ ವಿಶೇಷವಾದ ಫಲವು ಪ್ರಾಪ್ತವಾಗುವುದು. ಪೂರ್ವಾಷಾಢ, ಉತ್ತರಾಷಾಢ, ಮೂಲ, ಉತ್ತರ ಫಾಲ್ಗುಣಿ, ಉತ್ತರಾಭಾದ್ರೆ, ಜ್ಯೇಷ್ಠೆ, ಶ್ರವಣ, ರೋಹಿಣಿ, ಪೂರ್ವಾಭಾದ್ರೆ, ಹಸ್ತ, ಅಶ್ವಿನಿ, ರೇವತಿ, ಪುಷ್ಯ, ಮೃಗಶಿರ, ಅನುರಾಧ ಮತ್ತು ಸ್ವಾತಿ ನಕ್ಷತ್ರಗಳು ಪ್ರತಿಷ್ಠಾದಿ ಕಾರ್ಯಗಳಿಗೆ ಶ್ರೇಷ್ಠವಾದವು. ಬುಧ, ಬೃಹಸ್ಪತಿ, ಶುಕ್ರ ಈ ಮೂವರು ಶುಭಗ್ರಹಗಳು. ಇವರ ವೀಕ್ಷಣವಿರುವ ಲಗ್ನವೂ ನಕ್ಷತ್ರವೂ ಪ್ರಶಸ್ತವಾದವು.
ಗ್ರಹಬಲವು ತಾರಾಬಲವೂ ಇರುವಾಗ ಗ್ರಹಗಳನ್ನು ಪೂಜಿಸಿ ಒಳ್ಳೆಯ ಶಕುನವನ್ನು ನೋಡಿ ಉತ್ಪಾತಾದಿಗಳಿರುವ ಸಮಯವನ್ನು ಬಿಟ್ಟು ಶುಭ ಯೋಗದಲ್ಲಿ, ಶುಭ ಸ್ಥಾನದಲ್ಲಿ, ಕ್ರೂರಗ್ರಹ ಸಂಬಂಧವಿಲ್ಲದ ಶುಭ ನಕ್ಷತ್ರದಲ್ಲಿ ಮತ್ತು ಶುಭ ಲಗ್ನದಲ್ಲಿ ಪ್ರತಿಷ್ಠಾವಿಧಿಯನ್ನು ನೆರವೇರಿಸಬೇಕು. ಉತ್ತರಾಯಣ, ದಕ್ಷಿಣಾಯನ, ಚಿತ್ರವಿಷು, ತುಲಾವಿಷು, ಷಡಶೀತಿ ಸಂಕ್ರಮಣ ಮುಂತಾದ ಪುಣ್ಯಕಾಲಗಳಲ್ಲಿ ಶಾಸ್ತ್ರವಿಧಿಯನ್ನನುಸರಿಸಿ ದೇವತಾ ಪ್ರತಿಷ್ಠೆಯನ್ನು ಮಾಡಬೇಕು. ಆಗ ಮಹಾಶಾಸ್ತ್ರ ನಿಪುಣನಾದವನು ವಿಗ್ರಹವನ್ನು ಪ್ರಾಜಾಪತ್ಯ ಮುಹೂರ್ತದಲ್ಲಿ ಶಯನ ಮಾಡಿಸಬೇಕು. ಶ್ವೇತ ಮುಹೂರ್ತದಲ್ಲಿ ಎಬ್ಬಿಸಬೇಕು. ಬ್ರಾಹ್ಮ ಮುಹೂರ್ತದಲ್ಲಿ ಅದನ್ನು ಪ್ರತಿಷ್ಠಿಸಬೇಕು. ದೇವಾಲಯದ ಉತ್ತರದಲ್ಲೋ ಪೂರ್ವದಲ್ಲೋ ಮಂಟಪವನ್ನು ನಿರ್ಮಿಸಬೇಕು. ಅದು ಹತ್ತು, ಹನ್ನೆರಡು ಅಥವಾ ಹದಿನಾರು ಮೊಳಗಳ ಪ್ರಮಾಣವುಳ್ಳದ್ದಾಗಿರಬೇಕು. ಮಂಟಪದ ಮಧ್ಯದಲ್ಲಿ ವೇದಿಕೆಯ ಸುತ್ತಲೂ ಆವರಣವೂ ಇರಬೇಕು. ವೇದಿಕೆಯನ್ನು ನಾಲ್ಕು, ಐದು ಅಥವಾ ಏಳು ಮೊಳವಿರುವಂತೆ ಕಲ್ಪಿಸಬಹುದು. ಮಂಟಪದ ನಾಲ್ಕು ಪಕ್ಕಗಳಲ್ಲಿಯೂ ನಾಲ್ಕು ಬಾಗಿಲುಗಳಿರುವವು. ಪೂರ್ವ ದಿಕ್ಕಿನ ಬಾಗಿಲು ಬಸರಿಯ ಮರದಿಂದಾದುದು. ದಕ್ಷಿಣ ದಿಕ್ಕಿನದು ಅತ್ತಿಯ ಮರದಿಂದ ನಿರ್ಮಿತವಾದುದು. ಪಶ್ಚಿಮದಲ್ಲಿ ಅರಳಿ ಮರದ ಬಾಗಿಲನ್ನು, ಉತ್ತರದಲ್ಲಿ ಆಲದ ಮರದ ಬಾಗಿಲನ್ನು ಇರಿಸಬೇಕು. ಬಾಗಿಲು ವಾಡಗಳನ್ನು ನೆಲದಲ್ಲಿ ಒಂದು ಮೊಳ ದೂರ ಹೂಳಬೇಕು. ನೆಲದಿಂದ ಮೇಲೆ ಅವು ನಾಲ್ಕು ಮೊಳ ಎತ್ತರವಾಗಿರುವವು. ನೆಲವನ್ನು ಚೆನ್ನಾಗಿ ಸಾರಿಸಿ ಮಟ್ಟವಾಗಿಯೂ ಅಂದವಾಗಿಯೂ ಮಾಡಬೇಕು. ಮಂಟಪವನ್ನು ಬಗೆ ಬಗೆಯ ವಸ್ತ್ರಗಳಿಂದಲೂ ಹೂಗಳಿಂದಲೂ ಚಿಗುರುಗಳಿಂದಲೂ ಅಲಂಕರಿಸಬೇಕು. ಮೊದಲು ಹೀಗೆ ಮಂಟಪವನ್ನು ರಚಿಸಿ ಬಳಿಕ ಅದರ ನಾಲ್ಕು ಬಾಗಿಲುಗಳ ಬಳಿಯಲ್ಲಿಯೂ ಒಡಕು ಬಿರುಕುಗಳಿಲ್ಲದ ಎಂಟು ಕಲಶಗಳನ್ನು ಸ್ಥಾಪಿಸಬೇಕು.
ಅವುಗಳಲ್ಲಿ ತೇಜೋಭರಿತವಾದ ಸುವರ್ಣ ಶಕಲಗಳನ್ನು ಹಾಕಿ ಚಂದನೋದಕದಿಂದ ತುಂಬಬೇಕು. ಎಲ್ಲ ಬಗೆಯ ಮೂಲಿಕೆಗಳನ್ನು ಹಣ್ಣುಗಳನ್ನು ಅವುಗಳ ಬಳಿ ಇರಿಸಬೇಕು. ಬಿಳಿಯ ವಸ್ತ್ರಗಳೆರಡನ್ನೂ ಧರಿಸಿ ಮಾವಿನ ಚಿಗುರಿನಿಂದ ಮುಚ್ಚಬೇಕು. ಕಲಶಗಳನ್ನು ಹೀಗೆ ಒಳಗಡೆ ಸ್ಥಾಪಿಸಿ ಗಂಧ ಪುಷ್ಪಾದಿಗಳಿಂದ ಅರ್ಚಿಸಿ ಮಂಟಪದ ನಾಲ್ಕು ಕಡೆಗಳಲ್ಲೂ ಬಾವುಟಗಳನ್ನು ಏರಿಸಬೇಕು. ಎಲ್ಲ ದಿಕ್ಕುಗಳಲ್ಲಿಯೂ ಲೋಕಪಾಲಕರ ಧ್ವಜಗಳನ್ನು ನೆಡಬೇಕು. ಮಂಟಪದ ನಡುವೆ ಮೋಡದ ಆಕಾರದ ಪತಾಕೆಯನ್ನು ಸ್ಥಾಪಿಸಬೇಕು. ಗಂಧ ಪುಷ್ಪಾದಿಗಳನ್ನು ಆಯಾಯ ಮಂತ್ರಗಳಿಂದ ಕ್ರಮವಾಗಿ ಸಮರ್ಪಿಸಬೇಕು. ಲೋಕಪಾಲಕರಿಗೆ ಅವರವರ ಮಂತ್ರಗಳಿಂದ ಬಲಿಯನ್ನು ಒಪ್ಪಿಸಬೇಕು. ಬ್ರಹ್ಮನಿಗಾಗಿ ಮೇಲ್ಗಡೆಗೂ ಆದಿಶೇಷ ಮತ್ತು ವಾಸುಕಿಗಳಿಗೋಸ್ಕರ ಕೆಳಗಡೆಗೂ ಪುಷ್ಪಾದಿಗಳನ್ನು ಸಮರ್ಪಿಸಬೇಕು. ಸಂಹಿತೆಯಲ್ಲಿ ಉಕ್ತವಾಗಿರುವ ಆಯಾ ದೇವತೆಗಳ ಮಂತ್ರಗಳೇ ಪೂಜಾ ಕಾಲದಲ್ಲಿ ಹೇಳಲು ಪ್ರಶಸ್ತವಾದವು. ಲೋಕಪಾಲಕರಿಗೆ ಆ ಮಂತ್ರಗಳಿಂದ ಸಾಂಗವಾಗಿ ಪೂಜೆಯನ್ನು ಮಾಡಬೇಕು. ಒಂದು, ಮೂರು, ಐದು ಅಥವಾ ಏಳು ರಾತ್ರಿಗಳವರೆಗೆ ಧಾನ್ಯಾಧಿವಾಸ, ಜಲಾಧಿವಾಸ ಮುಂತಾದವು ನಡೆಯಬೇಕು. ಹೀಗೆ ಶಾಸ್ತ್ರೋಕ್ತವಾದ ರೀತಿಯಲ್ಲಿ ತೋರಣ ಸಹಿತವಾಗಿ ಅಧಿವಾಸನ ಶಾಲೆಯನ್ನು ಮಾಡಿಸಿದ ಬಳಿಕ ಅದರ ಉತ್ತರದಲ್ಲಿ ಸ್ನಾನಮಂಟಪವನ್ನು ರಚಿಸಬೇಕು. ಅದು ಅಳತೆಯಲ್ಲಿ ಮಂಟಪದ ಅರ್ಧವೋ ಮೂರರಲ್ಲೊಂದು ಪಾಲೋ ಅಥವಾ ನಾಲ್ಕರಲ್ಲೊಂದು ಪಾಲೋ ಇರಬಹುದು. ವಿಗ್ರಹವನ್ನು ತಂದ ಬಳಿಕ ಶಾಸ್ತ್ರಜ್ಞನಾದ ಯಜಮಾನನು ಶಿಲ್ಪಿಯನ್ನೂ ಅವರ ಪರಿಚಾರಕರನ್ನೂ ವಸ್ತ್ರಗಳಿಂದಲೂ ರತ್ನಗಳಿಂದಲೂ ಆಭರಣಗಳಿಂದಲೂ ಸತ್ಕರಿಸಬೇಕು. ಅನಂತರ ಯಜಮಾನನು ತಾನು ಕೊಟ್ಟ ತೊಂದರೆಗಾಗಿ ತನ್ನನ್ನು ಕ್ಷಮಿಸಬೇಕೆಂದು ಶಿಲ್ಪಿಗಳನ್ನು ಪ್ರಾರ್ಥಿಸಬೇಕು. ಭಗವನ್ಮೂರ್ತಿಯನ್ನು ದರ್ಬೆ ಮುಂತಾದ ಆಸನದ ಮೇಲೆ ಇರಿಸಿ ನೇತ್ರೋನ್ಮೀಲನವನ್ನು ಮಾಡಬೇಕು.
ವಿಗ್ರಹದ ಮತ್ತು ಲಿಂಗದ ನೇತ್ರೋನ್ಮೀಲನ ವಿಧಿಯನ್ನು ಸಂಗ್ರಹವಾಗಿ ಹೇಳುವೆನು. ಬಿಳಿಯ ಸಾಸುವೆ, ತುಪ್ಪ, ಪಾಯಸ ಇವುಗಳೊಡಗೂಡಿದ ಬಲಿಯನ್ನು ಎಲ್ಲ ದಿಕ್ಕುಗಳಲ್ಲೂ ಹಾಕಬೇಕು. ಬ್ರಾಹ್ಮಣರನ್ನು ಬಿಳಿಯ ಪುಷ್ಪಗಳಿಂದ ಅಲಂಕರಿಸಿ ಧೂಪ ದೀಪಾದಿಗಳಿಂದ ಪೂಜಿಸಬೇಕು. ತನ್ನ ಶಕ್ತ್ಯನುಸಾರವಾಗಿ ಅವರಿಗೆ ದಕ್ಷಿಣೆಯನ್ನು ಕೊಡಬೇಕು. ಯಜಮಾನನಾದ ದ್ವಿಜನು ವಿಗ್ರಹವನ್ನು ಪ್ರತಿಷ್ಠೆ ಮಾಡುವ ಆಗಮಿಕನಿಗೆ ಗೋದಾನ, ಭೂದಾನ, ಸುವರ್ಣದಾನಗಳನ್ನು ಮಾಡಬೇಕು. ಮುಂದೆ ಹೇಳುವ ಮಂತ್ರದಿಂದ ನೇತ್ರೋನ್ಮೀಲನವನ್ನು ಭಕ್ತಿಯಿಂದ ಮಾಡಿಸಬೇಕು. ಓ ಪರಮೇಶ್ವರ, ಸಕಲ ಲೋಕ ಪೂಜ್ಯನೂ ಪರಮಾತ್ಮನೂ ಆದ ನಿನಗೆ ನಮಸ್ಕಾರ. ವಿಷ್ಣು, ಸುವರ್ಣ ವೀರ್ಯನೂ ಸರ್ವ ಶರೀರಿಯೂ ಆದ ನಿನಗೆ ನಮಸ್ಕಾರ. ಸಕಲ ದೇವತಾ ವಿಗ್ರಹಗಳ ನೇತ್ರೋನ್ಮೀಲನಕ್ಕೂ ಇದೇ ಮಂತ್ರವನ್ನು ಹೇಳಬೇಕು. ದೇವಾಧಿದೇವನನ್ನು ಹೀಗೆ ಆಹ್ವಾನ ಮಾಡಿ ಚಿನ್ನದ ಸಲಾಕೆಯಿಂದ ಗುರುತಿಸಬೇಕು. ಶಾಸ್ತ್ರಜ್ಞನಾದ ಯಜಮಾನನು ಈ ಸಮಯದಲ್ಲಿ ಮಂಗಳ ವಾದ್ಯಗಳನ್ನು, ವೇದಘೋಷವನ್ನು, ಮಧುರ ಗಾನವನ್ನು ಮಾಡಿಸಬೇಕು. ಇದರಿಂದ ಶ್ರೇಯಸ್ಸುಂಟಾಗುವುದು, ಅಮಂಗಲವು ತೊಲಗುವುದು. ಶಾಸ್ತ್ರಜ್ಞನಾದವನು ಲಿಂಗಕ್ಕೆ ಲಕ್ಷಣ ಚಿಹ್ನಗಳನ್ನು ಮಾಡಬೇಕು. ಮುಂದೆ ಹೇಳುವ ರೀತಿಯಲ್ಲಿ ಲಕ್ಷಣ ರೇಖೆಗಳು ಮೂರು ವಿಧವಾಗಿ ಎಳೆಯಲ್ಪಡುವವು. ಒಂದೊಂದಕ್ಕೂ ಎಂಟು ಯವಪ್ರಮಾಣ ದೂರವಿರುವಂತೆ ಮೂರು ಗೆರೆಗಳನ್ನು ಎಳೆಯಬೇಕು. ಅವು ಬಹಳ ಸ್ಥೂಲವಾಗಿಯಾಗಲಿ ಸೂಕ್ಷ್ಮವಾಗಿಯಾಗಲಿ ಇರಬಾರದು. ಜ್ಯೇಷ್ಠ ಲಿಂಗವಾದರೆ ಒಂದು ಯವಪ್ರಮಾಣ ತಗ್ಗು ಮಾಡಬೇಕು. ಮಧ್ಯಮ ಮತ್ತು ಕನಿಷ್ಠ ಲಿಂಗಗಳಲ್ಲಿ ಆಳವನ್ನು ಪ್ರಮಾಣಾನುಸಾರವಾಗಿ ಅದಕ್ಕಿಂತ ಕಡಿಮೆ ಮಾಡಬಹುದು.
ಬಳಿಕ ಅರ್ಚಾಮೂರ್ತಿಯ ಔನ್ನತ್ಯವನ್ನು ಎಂಟು ಭಾಗ ಮಾಡಿ ಮೂರು ಭಾಗಗಳನ್ನು ಬಿಟ್ಟು ನಾಲ್ಕನೆಯ ಭಾಗದಿಂದ ಎರಡು ಪಾರ್ಶ್ವಗಳಲ್ಲಿ ಕ್ರಮವಾಗಿ ಏಳು ರೇಖೆಗಳನ್ನು ಊರ್ಧ್ವಮುಖವಾಗಿ ಎಳೆಯಬೇಕು. ನಾಲ್ಕನೆಯ ಭಾಗದಿಂದ ಮೇಲಕ್ಕೆ ಎಳೆದ ರೇಖೆಯು ಐದನೆಯ ಭಾಗದ ಮೇಲ್ಗಡೆ ಬಗ್ಗಿ ಆ ರೇಖೆಯನ್ನು ಮುಟ್ಟುವಂತಿರಬೇಕು. ಹೀಗೆ ರೇಖೆಗಳ ಸಂಧಿ ಸ್ಥಳದಲ್ಲಿಯೂ ಅದರ ಹಿಂಭಾಗದಲ್ಲಿಯೂ ಎರಡು ಭಾಗಗಳು ಏರ್ಪಡುವವು. ಈ ರೀತಿಯಾಗಿ ನಾನು ಸಂಗ್ರಹವಾಗಿ ಲಕ್ಷಣವನ್ನು ನಿಮಗೆ ತಿಳಿಸಿರುವೆನು. ಇತಿ ಶ್ರೀ ಮಾತ್ಸ್ಯೆ ಮಹಾಪುರಾಣೆ ಪ್ರತಿಷ್ಠಾನುಕೀರ್ತನಂ ನಾಮ ಚತುಷ್ಷಷ್ಟ್ಯಧಿಕ ದ್ವಿಶತತಮೋಧ್ಯಾಯ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ ಇನ್ನೂರ ಅರವತ್ತೈದನೆಯ ಅಧ್ಯಾಯವಾದ ವಾಸ್ತುಶಾಸ್ತ್ರ, ಪ್ರತಿಷ್ಠಾವಿಧಿ, ಋತ್ವಿಕ್ಕುಗಳ ಲಕ್ಷಣ, ಅಧಿವಾಸನದ ವಿಧಾನ, ಕಾಲಪರಿಮಿತಿ, ಅಧಿವಾಸನದ ಫಲದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.